ಬಾಳಲ್ಲಿ ನೂರಾರು ಚಿಂತೆ, ಇದು ಮೂರು ದಿನದ ಸಂತೆ. ಬಾಳಲ್ಲಿ ನೂರಾರು ಚಿಂತೆ, ಇದು ಮೂರು ದಿನದ ಸಂತೆ. ಬಂಧುವ ದೂರಾಯಿತೆ, ನನ್ನ ಹೆಂಡತಿ ಕಣ್ಣೀರು ಕಡಲಾಯಿತೆ. ಬಂಧುವ ದೂರಾಯಿತೆ, ನನ್ನ ಹೆಂಡತಿ ಕಣ್ಣೀರು ಕಡಲಾಯಿತೆ. ಸಾವಿತ್ರಿ, ಸಾವಿತ್ರಿ, ಎಲ್ಲಿ ಹೋದೆ ನೀನು? ಜಗವೆಲ್ಲ ಸುಳ್ಳು, ಬದುಕೆಲ್ಲ ಡೊಳ್ಳು, ಜಗವೆಲ್ಲ ಸುಳ್ಳು, ಬದುಕೆಲ್ಲ ಡೊಳ್ಳು, ಯುಗವೆಲ್ಲ ಕತ್ತಲೆಯಾಗಿರುವೆ, ಯುಗವೆಲ್ಲ ಕತ್ತಲೆಯಾಗಿರುವೆ. ಆ ದೇವನಲ್ಲ ಅವನೇನು ಬಲ್ಲ, ಆ ದೇವನಲ್ಲ ಅವನೇನು ಬಲ್ಲ, ಕಾಣದೆ ಕಲ್ಲಾದನಲ್ಲ, ಕಾಣದೆ ಕಲ್ಲಾದನಲ್ಲ. ಬಂಧುವ ದೂರಾಯಿತೆ, ನನ್ನ ಹೆಂಡತಿ ಕಣ್ಣೀರು ಕಡಲಾಯಿತೆ. ಬಂಧುವ ದೂರಾಯಿತೆ, ನನ್ನ ಹೆಂಡತಿ ಕಣ್ಣೀರು ಕಡಲಾಯಿತೆ. ಹೇ ಭೀಮೇಶ್ವರ, ಈ ಬಡ ರೈತ ಏನು ಅನ್ಯಾಯ ಮಾಡಿದ್ದಾನಂತ ಮುತ್ತಿನಂತ ನನ್ನ ಹೆಂಡತಿಯನ್ನು ಕಿತ್ತುಕೊಂಡು ಬಿಟ್ಟಿಯಾ ನೀನು? ಅವಳು ನನ್ನ ಪಾಲಿಗೆ ಸತಿಯಾಗಿ ಬಂದಿದ್ದಿಲ್ಲ, ನನ್ನ ಪಾಲಿನ ದೇವತೆಯಾಗಿ ಬಂದಿದ್ದಳು. ಅಂತ ಮುಕ್ತಿ ಅಂತ ಹೆಂಡತಿಯನ್ನು ಕಿತ್ತುಕೊಂಡು ಬಿಟ್ಟಿಯಾ ನೀನು? ನೀನು ದೇವರಲ್ಲ, ನೀನು ದೇವರಲ್ಲ, ಕ್ರೂರ ರಾಕ್ಷಸಿ ನೀನು. ಎಲ್ಲಿದ್ದೀಯ ಸಾವಿತ್ರಿ? ಬೇಗ ಬಾ ಸಾವಿತ್ರಿ, ಬೇಗ ಬಾ.
ಬೇಗ ಬಂದು ನನ್ನ ಸಂಸಾರದ ದಾರಿಯನ್ನು ತೋರಿಸಬಾರೆ ಈ ನಿನ್ನ ಹುಂಬ ರೈತನಿಗೆ. ಬಾ ಸಾವಿತ್ರಿ ಬಾ, ಎಲ್ಲಿದೆಯೇ ಬೇಗ ಬಾ. ನಿನ್ನ ನೆನಪು ನನ್ನ ಸದಾ ಕಾಡುತ್ತಲೇ ಇದೆ.
ಮಾವ, ಎಷ್ಟು ದಿವಸ ಅಂತ ಅಕ್ಕನ ನೆನಪಿನಲ್ಲಿ ಮಗ್ನನಾದ್ರೆ ಹೇಗೆ? ನಿಮ್ಮ ಆರೋಗ್ಯ ಹದಗೆಟ್ಟು ಹೋಗುತ್ತದೆ ನೋಡಿ. ಮುಂದಿನ ಕಹಿ ನೆನಪುಗಳನ್ನು ಮರೆತು ಅದೇನಂತ ಆಲೋಚನೆ ಮಾಡುವುದು ಉತ್ತಮ ಅಲ್ವೇ ಬಾವ?
ನೀಲ, ನಿನ್ನ ಅಕ್ಕ ಮರೆತು ಬಾಳ ವಸ್ತುವಲ್ಲ ನೀಲ, ವಸ್ತುವಲ್ಲ. ಅವಳು ಅವಳು ಸಾಕ್ಷಾತ್ ದೇವತೆ ಕಣೇ, ಅವಳು ಸಾಕ್ಷಾತ್ ದೇವತಿ. ಅಂತ ಜೇಡಿ ಸಾವಿತ್ರಿ ಶೀಲ ಹಾಳು ಮಾಡದಲ್ಲವೇ ಅವಳ ಪ್ರಾಣವನ್ನು ಬಲಿ ತೆಗೆದುಕೊಂಡು ಹೋಗಿದ್ದಾನೆ ನೀಲ, ಬಲಿ ತೆಗೆದುಕೊಂಡು ಹೋಗಿದ್ದಾನೆ.
ಮಾವ, ಹೃದಯವನ್ನು ಕಲ್ಲು ಬಂಡೆ ಮಾಡಿಕೊಂಡು ನೀವು ಬದುಕಬೇಕು ಮಾವ. ಅಂದಾಗಲೇ ಸಮಯ ಸಾಧಿಸಿಕೊಂಡು ಆ ನೀಚನಿಗೆ, ಆ ನೀಚನ ಹಟ್ಟಹಾಸವನ್ನು ಮಟ್ಟ ಹಾಕೋದಕ್ಕಾದರೂ ನೀವು ಈ ಭೂಮಿ ಮೇಲೆ ಜೀವಿಸಲೇಬೇಕು ಮಾವ.
ನೀಲ, ಆ ಜೇಡಿಯು ಮರೆಯಲಾರದಂತ ಸುನಾಮಿಯನ್ನು ಎಬ್ಬಿಸಿದ್ದಾನೆ. ಆ ಸುನಾಮಿಯನ್ನು ಅಲಿಬೇಕಾದ್ರೆ ನಿನ್ನಕ್ಕನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ನೀಲ, ಸಿಗುತ್ತದೆ.
ಬಾಬಾ, ಮನೆಯಲ್ಲಿ ಎಲ್ಲರೂ ಆರಾಮವಾಗಿದ್ದಿರ್ತಾರೆ.
ಎಲ್ಲರೂ ಆರಾಮದಿಂದಿದ್ದೇವೆ ನಾರಾಯಣ, ಎಲ್ಲರೂ ಆರಾಮದಿಂದಿದ್ದೇವೆ.
ಅಂದ ಹಾಗೆ ಮನೆಯಲ್ಲಿ ಸಾವಿತ್ರಿ ಕಾಣ್ತಾ ಇಲ್ಲ. ತೋಟಕ್ಕೇನಾದ್ರೂ ಹೋಗಿದ್ದಾಳೇನು ಮಾಮ?
ಅಣ್ಣ, ಅಕ್ಕ ಇನ್ನು ಮುಂದೆ ಅಕ್ಕನ ನೆನಪು ಮಾತ್ರ.
ಅಂದರೆ ನನ್ನ ತಂಗಿ
ರಾಯಣ್ಣ, ಸಾವಿತ್ರಿ, ಸಾವಿತ್ರಿ ಮರಳಿ ಬಾರದ ಊರಿಗೆ ಹೊರಟು ಹೋಗಿದ್ದಾಳಪ್ಪ, ಹೊರಟು ಹೋಗಿದ್ದಾಳೆ.
ಮಾವ, ಏನು ಹೇಳುತ್ತಿರುವೆ ಮಾವ, ಏನು ಹೇಳು? ನನ್ನ ಮುತ್ತಿನ ತಂಗಿ ಏನಾಯಿತು ಹೇಳು ಮಾಮ, ಹೇಳು.
ಅಣ್ಣ, ಅಕ್ಕನನ್ನು ಗುಂಡಿಟ್ಟು ಕೊಲೆ ಮಾಡಿದ್ದಾರಣ್ಣ.
ತಂಗಿ, ತಂಗಿ, ನಿನಗೆ ಎಂತಹ ಅನ್ಯಾಯವಾಯಿತಮ್ಮ. ಮಾಮ, ನನ್ನ ತಂಗಿಗೆ ಗುಂಡಿಟ್ಟು ಸಾಯಿಸುವಷ್ಟು ಏನು ತಪ್ಪು ಮಾಡಿದ್ದಳು ಹೇಳು ಮಾಮ, ಹೇಳು. ನೀನು ಹೇಳುವುದು ತಡವಾದರೆ ನನ್ನ ಸಿಟ್ಟು ಆವೇಶ ಸಮುದ್ರದ ಅಲೆಯಂತೆ ಅಪ್ಪಳಿಸುವ ಮುನ್ನ ಹೇಳು ಮಾಮ, ಹೇಳು. ನನ್ನ ತಂಗಿಯನ್ನು ಯಾರು ಕೊಲೆ ಮಾಡಿದರೆಂದು.
ರಾಯಣ್ಣ, ನಾನು ಏನಂತ ಹೇಳಲಪ್ಪ? ನಿನ್ನ ತಂಗಿ ಸಾವಿತ್ರಿ, ನಿನ್ನ ಸಾವಿತ್ರಿಯ ಕಥೆಯನ್ನು ಏನಂತ ಹೇಳಲಿ ರಾಯಣ್ಣ, ಏನಂತ ಹೇಳಲಿ?
ಅಣ್ಣ, ಅಣ್ಣ, ಅಕ್ಕನ ಶೀಲ ಹಾಳು ಮಾಡಿದಲ್ಲದೆ ಅವಳ ಪ್ರಾಣ ಪಕ್ಷಿ ಆರಿಸಿದ್ದನ್ನೇ ಆ ತಾಯಿ ಗಂಡ ಪಾಟೀಲ.
ಏ ಪಾಟೀಲ, ಪಾಟೀಲ, ನನ್ನ ಮುತ್ತಿನ ತಂಗಿಯನ್ನು ಮುತ್ತಿನ ಗಿಣಿಯಂತೆ ಸಾಕಿದ್ದೆ. ದೇವರಂತ ಈ ದೊಡ್ಡ ಮನೆತನಕ್ಕೆ ಕೊಟ್ಟು ದಾರಿ ಎರೆದುಕೊಟ್ಟಿದ್ದೆ. ನನ್ನ ಬಂಗಾರದಂತ ಮುಗ್ಧ ಮನಸ್ಸಿನ ತಂಗಿಯನ್ನು ನಿನ್ನ ಕಾಮವೆಂಬ ಅಸ್ತ್ರದಲ್ಲಿ ಬೇಟೆಯಾಡಿದ್ದಲ್ಲದೆ ಅವಳ ಸಾವಿಗೆ ನಾಂದಿ ಹಾಡಿದ ನಿನ್ನನ್ನು ಜೀವಂತ ಈ ಧರೆಯ ಮೇಲೆ ಬದುಕಲು ಬಿಡುವುದಿಲ್ಲ. ಈಗಲೇ ಬರುತ್ತೇನೆ ನಿನ್ನ ನರಕದ ಪಾಪವನ್ನು ಯಮಗಂಡನಾಗಿ.
ನಿಲ್ಲು ರಾಯಣ್ಣ, ನಿಲ್ಲು. ನಿನಗೆಷ್ಟು ನೋವದೆ, ನಿನಗಂತರೂ ಸಾವಿರ ಪಟ್ಟಾರು ನೋವದೆ. ಆದ್ರೂ ಏನು ಮಾಡುವುದು? ಖಾದಿ ತೊಟ್ಟವರೊಂದಿಗೆ ಗುದ್ದಾಡುವುದು ಒಂದೇ, ಆನೆಯೊಂದಿಗೆ ಗುದ್ದಾಡೋದು ಒಂದೇ. ಸಮಯ ಸಂದರ್ಭ ನೋಡಿ ಆ ಜೇಡಿ ಪಾಟೀಲನಿಗೆ ಸಾವಿನ ಪಡೆದ ಹೇಳನು ರಾಯಣ್ಣ, ಸಾವಿನ ಪಡೆದ ಹೇಳನು.
ಮಾಮ, ಆ ನೀಚ ಪಾಟೀಲ ಈಗಾಗಲೇ ನಮ್ಮಂತ ಬಡ ರೈತರ ಹೆಣ್ಣು ಮಕ್ಕಳ ಶೀಲ ಸುಲಿಗೆ ಅವರ ಬಾಳನ್ನೇ ನರಕಕುಂಡದಲ್ಲಿ ಕೈ ತೊಳೆಯುವಂತೆ ಮಾಡಿದ್ದಾನೆ. ಯಾರಿಗೆ ಗೊತ್ತು ಮಾಮ? ಆ ಪಾಟೀಲನ ರುಂಡವನ್ನು ಈ ರೈತ ಹಿಡಿದ ಗಂಟು ಕೊಡಲಿಯಿಂದ ಕೊಚ್ಚಿ ಈ ಧರ್ಮದ ಭೂಮಿಯಲ್ಲಿ ಹಾಕಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ ಭಾವ, ನನ್ನ ಆತ್ಮಕ್ಕೆ ಶಾಂತಿ.
ಗಾಳಿಪಟವು ಆಕಾಶದಲ್ಲಿ ಎಷ್ಟು ಹಾರುತ್ತಿದೆ, ಹಾರಲಿ, ಆದರೆ ಏನು ಮಾಡುವುದು? ಗಾಳಿ ನಿಂತ ಮೇಲೆ ಕೆಳಗ ಇಳಿಯಲೇಬೇಕು. ಸೂರ್ಯ ಆಕಾಶದಲ್ಲಿದ್ದು ಎಷ್ಟೇ ಸುತ್ತಾಡಿದರೂ ಹೊತ್ತು ಮುಳುಗಿದ ಮೇಲೆ ಕತ್ತಲಾಗಲೇಬೇಕು ರಾಯಣ್ಣ, ಕತ್ತಲಾಗಲೇಬೇಕು. ಈ ಬಡವರ ಬಾಳಿನಲ್ಲಿ ಚದರಂಗ ಆಟ ಆಡಿದರು ಒಂದಿಲ್ಲ ಒಂದು ದಿವಸ ಸತ್ಯ ತಿಳಿದ ಮೇಲೆ ಸಿಕ್ಕವರಿಗೆ ಒದ್ದು ಸಾಯಿಸುವ ಕಾಲ ಬಂದೇ ಬರ್ತೈತಿ ರಾಯಣ್ಣ, ಬಂದೇ ಬರ್ತೈತಿ.
ಕಾಲ ಕೂಡಿ ಬರುವವರೆಗೂ ನಾವು ಸುಮ್ಮನಿದ್ದರೆ ಆ ಪಾಟೀಲ ಈ ಸಮಾಜದಲ್ಲಿ ಅದೆಷ್ಟೋ ತಾಯಿ ಗಂಡ ಆಟ ಆಡಿಸುತ್ತಾನೆ, ಯಾರಿಗೆ ಗೊತ್ತು ಮಾಮ? ಮರ ಚಿಕ್ಕದಾಗಿದ್ದಾಗ ಬಗ್ಗಿಸಿದರೆ ಬಗ್ಗಬಹುದು, ಅದೇ ಮರ ಹೆಮ್ಮರವಾಗಿ ಬೆಳೆದ ಮೇಲೆ ಏನು ಮಾಡಲು ಸಾಧ್ಯವಿಲ್ಲ ಮಾಮ. ಈಗಿಂದೀಗಲೇ ಆ ಕೆಟ್ಟ ವಿಷದ ಕಾರ್ಕೋಟ ವಿಷವನ್ನು ಕಕ್ಕಿಸುವುದೇ ಒಳ್ಳೆಯದು.
ರಾಯಣ್ಣ, ನನಗೆ ಅನ್ಯಾಯ ಮಾಡಿದ ದುಶ್ಮನಿಗಳು ಎಷ್ಟು ಎತ್ತರಕ್ಕೆ ಬೆಳೆಯದು ಬಿಡುತ್ತವೆ, ಅದು ನಮಗೆ ಒಳ್ಳೇದಪ್ಪ. ಯಾಕೆ ಗೊತ್ತಾ? ಆ ವೈರಿಗಳು ನಮ್ಮ ಭಯವಿಲ್ಲದೆ ನಿರ್ಗತಿಯನ್ನು ಆಡಿ ಅಲೆದಾಡಿರುವಾಗ ಆ ಗಂಡರನ್ನು ಕೊಚ್ಚಿ ಹಾಕಿ ಬಿಡುವಂತೆ ತಿಳಿಯಿದೆ ರಾಯಣ್ಣ. ನಾಳೆ ಸಾವಿತ್ರಿಯ ದಿನಕರ್ಮ ಇದೆ ನೋಡು ರಾಯಣ್ಣ, ಎಲ್ಲ ಮರೆತು ಮುಂದಿನ ಕಾರ್ಯಕ್ಕೆ ಕೈಗೂಡನು ಬಾರಪ್ಪ.
ಹೌದಣ್ಣ, ಸಮಾಧಾನದಿಂದ ಅಕ್ಕನಿಗೆ ಆತ್ಮಕ್ಕೆ ಶಾಂತಿ ನೀಡಲೆಂದು ಆ ದೇವರಲ್ಲಿ ಬೇಡಿಕೊಳ್ಳೋಣ ಬಾ ಅಣ್ಣ.
ಸಮಾಧಾನ ತಂಗಿ, ಮುಕ್ತ ದೇವತೆಯಂತ ತಂಗಿಯನ್ನೇ ಕಳೆದುಕೊಂಡ ಮೇಲೆ ನಿನ್ನಣ್ಣನಿಗೆ ಎಲ್ಲಿದೆ ಅಮ್ಮ ಸಮಾಧಾನ, ಎಲ್ಲಿದೆ?
ಬಾ ಅಣ್ಣ, ಒಳಗಡೆ ಕುಳಿತುಕೊಂಡು ಮಾತನಾಡೋಣಂತೆ.
ಆಯ್ತು.